ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮಗೆಲ್ಲರಿಗೂ ಮತ್ತೊಮ್ಮೆ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಗೆ ಸ್ವಾಗತ. ನಾವು ಇವತ್ತಿನ ದಿನ ಪ್ರೀವಿಯಸ್ ಇಯರಲ್ಲಿ ಬಿದ್ದಂಥ ಮ್ಯಾಥ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ನೋಡ್ತಾ ಹೋಗ್ತೀವಿ. ಯಾವ ಕ್ವಶನ್ಗೆ ಯಾವ ಥರ ಬಿಡಿಸ್ಬೇಕಂತ ನೋಡ್ರಿ. ಮೊದಲೇ ಕ್ವಶನ್ ಏನೈತೆ ಅಂದ್ರೆ, what is the value of two minus of two is ಅಂತ ಕೇಳ್ಯಾರ. What is the value of two minus of two ಅಂತ ಕೇಳ್ಯಾರು. ಇಲ್ಲಿ ನೋಡ್ರಿ, ಯಾವ ಥರ ಮಾಡೋದಂದ್ರೆ ಎರಡಕ್ಕೆ ಎರಡು ಹಚ್ಕೋರಿ. ಇದ ಇಂಟ್ ಬ್ರಕೆಟ್ ಇತ್ತಂದ್ರೆ ಇಂಟು ಇರ್ತೈತಿ, ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಹೊರಗೆ ಐತಿ. ಪ್ಲಸ್ ಇಂಟು ಮೈನಸ್ ಏನಾಕೈತಿ ಅಂದ್ರೆ ಮೈನಸ್ ಆಕೈತಿ. ಈ ಬ್ರಕೆಟ್ ಒಳಗೆ ಏನೈತೆ ಅಂದ್ರೆ ಪ್ಲಸ್ ಇರ್ತೈತಿ, plus two plus into minus ಏನಾಕೈತಿ ಅಂದ್ರೆ ಮೈನಸ್ ಆಕೈತಿ ರೀ. ಮೈನಸ್ ಟು ಆಕೈತಿ. ಟೂ ಮೈನಸ್ ಟು ಎರಡರಾಗ ಎರಡು ಕಳೆದ್ರೆ ಎಷ್ಟು ಆಕೈತಿ ಅಂದ್ರೆ ಆನ್ಸರ್ ಜೀರೋ ಬರ್ತೈತಿ. ಆನ್ಸರ್ ಎಷ್ಟು ಬರ್ತೈತಿ ರೀ? ಜೀರೋ ಬರ್ತೈತಿ. ಎಕ್ಸಾಂಪಲ್ ನೋಡ್ರಿ, ಬ್ರಕೆಟ್ ಇತ್ತಂದ್ರೆ ಯಾವಾಗಲೂ ಇಂಟು ಇರ್ತೈತಿ. ಒಂದು ಎಕ್ಸಾಂಪಲ್ ಇನ್ನೊಂದು ನೋಡ್ರಿ, ತ್ರೀ ಮೈನಸ್ ಆಫ್ ಒಂದ್ ವೇಳೆ ಮೈನಸ್ ತ್ರೀ ಇತ್ತಂದ್ರೆ ಏನಾಕೈತಿ ಅಂದ್ರೆ ಬ್ರಕೆಟ್ ಒಳಗಿತ್ತಂದ್ರೆ ಇಂಟು ಆಕೈತಿ. ಮೈನಸ್ ಇಂಟು ಮೈನಸ್ ಏನಾಕೈತಿ ಅಂದ್ರೆ ಪ್ಲಸ್ ಆಕೈತಿ. ಮೈನಸ್ ಇಂಟು ಮೈನಸ್ ಏನಾಕೈತ್ರಿ? ಪ್ಲಸ್ ಆಕೈತಿ. ತ್ರೀ ಪ್ಲಸ್ ತ್ರೀ ಏನಾಕೈತಿ ಅಂದ್ರೆ ಅವಾಗ ಸಿಕ್ಸ್ ಆಕೈತಿ. ಈ ಬ್ರಕೆಟ್ ಒಳಗೆ ಇಲ್ಲಿ ಏನೈತೆ ಅಂದ್ರೆ ಪ್ಲಸ್ ಟು ಐತಿ, ಇಲ್ಲಿ ಏನೂ ಇಲ್ಲ ಅಂದ್ರೆ ಇದ್ರ ಕೂಡ ಏನಿರ್ತೈತಿ? ಪ್ಲಸ್ ಇರ್ತೈತಿ. ಪ್ಲಸ್ ಇಂಟು ಮೈನಸ್ ಏನಾಕೈತಿ ಅಂದ್ರೆ ಮೈನಸ್ ಆಕೈತಿ. ಎರಡರಾಗ ಎರಡು ಕಳೆದ್ರೆ ಜೀರೋ. ಇಲ್ಲಿ three minus into minus plus ಆಕೈತಿ. ಈ ತ್ರೀ ಹೊರಗೆ ಬರ್ತೈತಿ. ಮೂರು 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 ಕೂಡಿಸ್ರೆ ಏನಾಕತ್ರಿ? ಆರು ಆಕೈತಿ. ಹಂಗಾರೆ ಯಾವ್ಯಾವ ಇದಾವ ನೋಡ್ರಿ, ಯಾವಾಗಲೂ ಪ್ಲಸ್ ಇಂಟು ಪ್ಲಸ್ ಏನಾಕೈತಿ ಅಂದ್ರೆ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಕತ್ರಿ. ಪ್ಲಸ್ ಇಂಟು ಮೈನಸ್ ಏನಾಕೈತಿ ಅಂದ್ರೆ ಮೈನಸ್ ಆಕತಿ. ನೆಕ್ಸ್ಟ್ ಮೈನಸ್ ಇಂಟು ಮೈನಸ್ ಏನಾಕೈತಿ ಅಂದ್ರೆ ಪ್ಲಸ್ ಆಕತ್ರಿ. ಎರಡು ಸೇಮ್ ಇದ್ದು ಅಂತ ತಿಳ್ಕೊರಿ, ಪ್ಲಸ್ ಆಕತಿ. ಎರಡು ಡಿಫ್ರೆಂಟ್ ಡಿಫ್ರೆಂಟ್ ಇದ್ದು ಅಂದ್ರೆ ಮೈನಸ್ ಆಕತ್ರಿ. ಈಗ ಮೈನಸ್ ಇಂಟು ಪ್ಲಸ್ ಏನಾಕೈತಿ ಅಂದ್ರ ಮೈನಸ್ ಆಕತಿ, ಯಾಕಂದ್ರೆ ಎರಡು ಡಿಫ್ರೆಂಟ್ ಅದಾವ. ಇವು ಎರಡು ಸೇಮ್ ಅದಾವ, ಅದಕ್ಕೆ ಪ್ಲಸ್ ಆಕತಿ. ಇವು ಎರಡು ಸೇಮ್ ಅದಾವ, ಅದರಿಂದ ಪ್ಲಸ್ ಆಕತ್ರಿ. ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ ಬನ್ನಿ. Two if two angles of triangles are thirty and one naught five, then the third angle will be ಅಂತ ಕೇಳ್ಯಾರ. ಒಂದು ಟ್ರಯಾಂಗಲ್ ಐತಿ, ಅದ್ರಾಗ ಒಂದ್ ಆಂಗಲ್ ಎಷ್ಟೈತಿ? ಮೂವತ್ತೈತ್ರಿ. ಇನ್ನೊಂದು ಆಂಗಲ್ ಎಷ್ಟೈತಿ ಅಂದ್ರೆ ಒಂದ್ ನೂರ ಐದು ಐತಿ. ಹಂಗಾದ್ರೆ ಮೂರನೇ ಆಂಗಲ್ ಏನಂತ ಕೇಳ್ಯಾರ, ಥರ್ಡ್ ಆಂಗಲ್ ಎಷ್ಟಂತ ಕೇಳ್ಯಾರ. ನೋಡ್ರಿ, ಟ್ರಯಾಂಗಲ್ ಅಂದ್ರೆ ಯಾವ ತರ ಇರ್ತೈತಿ ಅಂದ್ರ, ಟ್ರಯಾಂಗಲ್ ಅಂದ್ರೆ ಈ ತರ ಇರ್ತೈತ್ರಿ. ಟ್ರಯಾಂಗಲ್ ಅಂದ್ರೆ ಈ ತರ ಇರ್ತೈತಿ. ಒಂದು ಟ್ರಯಾಂಗಲ್ದಾಗ ಮೂರ್ ಸೈಡ್ ಇರ್ತಾವು, ಮೂರು ವರ್ಟೆಸಸ್ ಇರ್ತಾವ. ಏನ್ರಿವ ಇವ ವರ್ಟೆಕ್ಸಸ್ ಅಂತಾರ್ರಿ. Example A B C D. ಒಂದು ಟ್ರಯಾಂಗಲ್ದಾಗ ಮೂರು ಸೈಡ್ ಇರ್ತಾವು, ಮೂರು ವರ್ಟೆಕ್ಸ್ ಇರ್ತಾವು, ಸ ಮೂರು ಮತ್ತು ಏನಿರ್ತಾವ ಅಂದ್ರೆ ಮೂರು ಆ್ಯಂಗಲ್ಸ್ ಇರ್ತಾವೆ. ಏನಿರ್ತಾವ್ರಿ? ಮೂರು ಆ್ಯಂಗಲ್ಸ್ ಇರ್ತಾವೆ. ಒಂದು ಟ್ರಯಾಂಗಲ್ದಾಗ ಎಷ್ಟು ಇರ್ತಾವ್ರಿ? ಮೂರು ಆ್ಯಂಗಲ್ಸ್ ಇರ್ತಾವೆ. ಮೂರು ಆ್ಯಂಗಲ್ಸ್ ಕೂಡ್ರೆ ಎಷ್ಟಾಗತ್ತೆ ಅಂದ್ರೆ ಒನ್ ಏಯ್ಟಿ ಡಿಗ್ರಿ ಆಕತ್ರಿ. Sum of all angles in a triangle ಎಷ್ಟಂದ್ರೆ one eighty degree. Sum of all angles in a triangle, ಒಂದು ಟ್ರಯಾಂಗಲ್ದಾಗ sum of all angles in a triangle. ಹ್ಞೂ ಒಂದು ಟ್ರಯಾಂಗಲ್ದಾಗ ಎಲ್ಲ ಆ್ಯಂಗಲ್ಗಳನ್ನ ಕೂಡಿಸ್ರ ಟ್ರಯಾಂಗಲ್ದಾಗ ಎಷ್ಟು ಆಕತ್ತೆ ಅಂದ್ರೆ ಒನ್ ಏಯ್ಟಿ ಡಿಗ್ರಿ ಆಕತಿ. ಅಂದ್ರೆ ಮೂರು ಆ್ಯಂಗಲ್ಗಳನ್ನ ಇದನ್ನ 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 ಕೂಡಿಸ್ರೆ ಏನಾಕತ್ತೆ ಅಂದ್ರೆ ಒನ್ ನೂರ ಎಂಬತ್ತು ಡಿಗ್ರಿ ಆಕತಿ. ಈಗ ಆಲ್ರೆಡಿ ಎರಡು ಕೊಟ್ಟಾರೆ, ಒಂದು ಎಷ್ಟು ಐತೆ ಅಂದ್ರೆ ಮೂವತ್ತು ಡಿಗ್ರಿ ಐತ್ರಿ. ಒಂದು ಎಷ್ಟು ಡಿಗ್ರಿ ಐತ್ರಿ?
ಮೂವತ್ತು ಡಿಗ್ರಿ ಐತಿ. ಇನ್ನೊಂದು ಎಷ್ಟು ಡಿಗ್ರಿ ಐತಿ ಅಂದ್ರೆ ನೂರ ಐದು ಡಿಗ್ರಿ ಐತ್ರಿ. ಇನ್ನೊಂದು ಎಷ್ಟೈತಿ? ಒಂದು ನೂರ ಐದು ಡಿಗ್ರಿ ಐತಿ. ಇನ್ನೊಂದು ಮೂರನೇದು ಕಂಡಿಡಿ ಅಂದಾರ. ಮೂರನೇದು ಗೊತ್ತಿಲ್ಲ, ಎಕ್ಸ್ ಹತ್ತು. ಮೂರನೇದು ಗೊತ್ತಿಲ್ಲ, ಎಕ್ಸ್ ಹತ್ತು. ಸಮ್ ಆಫ್ ಆಲ್ ಆ್ಯಂಗಲ್ಸ್ ಎಷ್ಟು ಐತಿ ಅಂತ ಗೊತ್ತೈತ್ರಿ? ಒಂದೂರ ಎಂಬತ್ತು ಅಂತ ಗೊತ್ತೈತಿ. ಈಗೆಲ್ಲ ಕೂಡಿಸ್ರಿ. ಮೂವತ್ತು ಪ್ಲಸ್ ಒಂದು ನೂರ ಐದು ಪ್ಲಸ್ ಇದನ್ನ ಎಕ್ಸ್, ಇವೆಲ್ಲ ಕೂಡಿಸ್ರೆ ಏನಾಕತ್ತಾರ? ಒನ್ ಒನ್ ಏಯ್ಟಿ ಡಿಗ್ರಿ ಆಕತಿ. ಎಲ್ಲ ಕೂಡಿಸ್ರೆ ಏನಾಕತ್ರಿ? ಒನ್ ಏಯ್ಟಿ ಡಿಗ್ರಿ ಆಕತಿ. ಇಲ್ಲಿ ನೋಡ್ರಿ, ಮೂವತ್ತು ಪ್ಲಸ್ ಒನ್ ನೂರ ಐದು ಆಕತ್ ಎಷ್ಟು ಆಕತ್ರ? ಒಂದೂರ ಮೂವತ್ತೈದು plus X is equal to one eighty degree. ಈ ಒಂದೂರ ಮೂವತ್ತೈದು ಪ್ಲಸ್ ಇದ್ದದ ಈ ಕಡೆ ಬರ್ತಾನೆ ಏನಾಕತ್ರಿ? ಮೈನಸ್ ಆಕತಿ. ಏನಾಕತ್ರಿ? ಮೈನಸ್ ಆಕತಿ. X equal to one eighty minus one thirty five. ನೂರ ಎಂಬತ್ತರಾಗ ಒಂದೂರ ಮೂವತ್ತೈದು ತೆಗೆದ್ರೆ ಎಷ್ಟು ಉಳಿತೈತ್ರಿ? ನಲ್ವತ್ತೈದು ಉಳಿತೈತಿ. ಎಷ್ಟು ಉಳಿತೈತಿ? ನಲ್ವತ್ತೈದು, ಫೋರ್ಟಿ ಫೈವ್ ಡಿಗ್ರಿ. ಎಷ್ಟು ಉಳಿತೈತಿ? ನಲ್ವತ್ತೈದು ಉಳಿತೈತ್ರಿ. ಹಂಗಾದ್ರೆ ಆನ್ಸರ್ ಏನಾಕತಿ? ನಲ್ವತ್ತೈದು ಡಿಗ್ರಿ ಆಕತ್ರಿ. ಒಂದು ಆ್ಯಂಗಲ್ ಮೂವತ್ತೈತಿ, ಇನ್ನೊಂದು ನೂರ ಐದೈತಿ, ಇನ್ನೊಂದು ಗೊತ್ತಿಲ್ಲ. ಮೂರು ಕೂಡಿಸ್ರೆ ಎಷ್ಟು ಆಕತ್ರಿ? ಒಂದೂರ ಎಂಬತ್ತು. ಹಂಗಾದ್ರೆ ಇದು ಹೆಂಗೆ ಗೊತ್ತಾತ್ರಿ ಒಂದೂರ ಎಂಬತ್ತು ಡಿಗ್ರಿ ಅಂತ? ಒಂದು ಫಾರ್ಮುಲಾ ಐತಿ, ಏನಂದ್ರೆ sum of interior angles, sum of interior angles. Sum of interior ಅಂದ್ರೆ ಒಳಗಿನ, ಇಂಟೀರಿಯರ್ ಅಂದ್ರೆ ಏನ? ಒಳಗಿನ ಆ್ಯಂಗಲ್ಸ್ನ ಎಲ್ಲ ಕೂಡಿಸ್ರೆ ಎಷ್ಟಾಕತ್ತಂದ್ರೆ, ಎಲ್ಲ ಆ್ಯಂಗಲ್ ಒಳಗಿನ ಕೂಡಿಸ್ರೆ ಎಷ್ಟಾಕತ್ತೆ ಕಂಡು ಹಿಡಿಬೇಕಾದ್ರೆ ಏನು ಮಾಡೋದು? ಸೈಡ್ ಮ್ಯಾಗ ಕಂಡು ಹಿಡಿತೀವಿ. ಹೆಂಗೆ ಕಂಡು ಹಿಡಿತೀವಿ ಅಂದ್ರೆ n minus two n minus two into one eighty degree, n minus two into one eighty degree. ಇಲ್ಲಿ ಎನ್ ಅಂದ್ರೆ ಏನು? ನಂಬರ್ ಆಫ್ ಸೈಡ್ಸ್ ಅಂದಂಗ್ರಿ. ಎಷ್ಟು ಸೈಡ್ ಅದಾವ ಅಂದ್ರೆ ಎನ್ ಅಂದಂಗೆ. ಇಲ್ಲಿ ಎಷ್ಟು ಸೈಡ್ ಅದಾವ? ಒಂದು, ಎರಡು, ಮೂರು ಅದಾವ. ಹಾಂ, ನೆಕ್ಸ್ಟ್ ಎನ್ ಜಾಗದಾಗ ಮೂರು ತೊಂಬರ್ರಿ, ಮೈನಸ್ ಟು ಇಂಟು ಒನ್ನೂರ ಎಂಬತ್ತು ಡಿಗ್ರಿ. ಈ ಮೂರಾಗ ಎರಡು ಕಳೆದ್ರೆ ಎಷ್ಟು ರೀ? One. One into one eighty degree. One into one eighty ಏನು ಬರ್ತೈತೆ ಅಂದ್ರೆ ಒನ್ ಏಯ್ಟಿ ಬರ್ತೈತಿ. ಎಷ್ಟು ಬರ್ತೈತಿ? ಒಂದ್ರ ನೂರ ಎಂಬತ್ತನ ಒಂದ್ರ ಕೂಡ ಇಂಟು ಮಾಡ್ರೆ ಏನು ಬರ್ತೈತಿ? ಒಂದೂರ ಎಂಬತ್ತು. ಹಂಗಾರೆ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಒಂದು ವೇಳೆ ನಿಮ್ಗೆ ಒಂದು ಪಾಲಿಗಾನ್ ಕೊಟ್ರು ಅಂದ್ರೆ, ಅಥವಾ ಒಂದು ಏನ ಹಾಂ ಕ್ವಾಡ್ರಿಲ್ಯಾಟ್ರಲ್ ಕೊಟ್ರು ಅಂದ್ರೆ ಟೆಟ್ರಾಗೋನ್ ಅಂತಾರ. ನಾಲ್ಕು ಸೈಡ್ ಇದ್ದು ಅಂದ್ರೆ ಏನಂತಾರ? ಟೆಟ್ರಾಗೋನ್ ಅಂತಾರ. ಇದ್ರಾಗ ಸಮ್ ಆಫ್ ಆಲ್ ಸೈಡ್ಸ್, ಇದು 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 ಸಮ್ ಆಫ್ ಆಲ್ ಆ್ಯಂಗಲ್ಸ್ ಹೆಂಗೆ ಕಂಡು ಹಿಡ್ತೀರಿ ಅಂದ್ರೆ ಮತ್ತೆ same sum of all inter interior angles, ಇದ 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 ನಾಲ್ಕು ಕೂಡಿಸ್ರೆ ಏನಾಕೈತೆ ಅಂದ್ರೆ n minus two into one eighty degree. ನಾಲ್ಕು ಸೈಡ್ ಇದ್ದು ಅಂದ್ರೆ ಎಷ್ಟು ಸೈಡ್ ಅದಾವ ಇದಕ್ಕೆ? ನಾಲ್ಕು ಸೈಡ್ ಇದ್ದು ಅಂದ್ರೆ ಎಲ್ಲ ಒಳಕೋನಗಳ ಮೊತ್ತ, ಎಲ್ಲ ಒಳಕೋನಗಳ ಮೊತ್ತ ಏನಾಕತ್ತೈತೆ ನೋಡ್ರಿ. ಎನ್ ಅಂದ್ರೆ ಎಷ್ಟು ಸೈಡ್ ಅದಾವು? ಒಂದು, ಎರಡು, ಮೂರು, ನಾಲ್ಕು ಸೈಡ್ ಅದಾವ. ಎಷ್ಟು ಸೈಡ್ ಅದಾವ? ನಾಲ್ಕು minus two into one eighty degree. ನಾಲ್ಕರಾಗ ಎರಡು ಕಳೆದ್ರೆ ಎಷ್ಟು ರೀ? ಎರಡು ಇಂಟು ಒನ್ನೂರ ಎಂಬತ್ತು. ಒಂದೂರ ಎಂಬತ್ತೆರಡಲೇ ಎಷ್ಟಂದ್ರೆ ಮುನ್ನೂರ ಅರವತ್ತು, ಮುನ್ನೂರ ಅರವತ್ತು ಡಿಗ್ರಿ ಆಕತ್ತೆ. ಒಂದು ಕ್ವಾಡ್ರಿಲ್ಯಾಟ್ರಲ್ ಅಥವಾ ಒಂದು ಟೆಟ್ರಾಗೋನ್ ಒಳಗೆ ನಾಲ್ಕು ಸೈಡ್ ಇದ್ದದ್ದು ಶೇಪ್ ಒಳಗೆ ಎಲ್ಲ ಒಳಕೋನಗಳ ಮೊತ್ತ ಏನಾಕತ್ತೆ ಅಂದ್ರೆ ರೀ ಮುನ್ನೂರ ಅರವತ್ತು ಡಿಗ್ರಿ ಆಕತ್ತೆ. ಎಷ್ಟು ಆಕತ್ರಿ? ಮುನ್ನೂರ ಅರವತ್ತು ಡಿಗ್ರಿ ಆಕತಿ.
ನೆಕ್ಸ್ಟ್ ಕ್ವಶನ್ ನೋಡ್ರಿ ಯಾವ ಥರ ಐತಿ. What is the value of seven by ninth of forty five? ಇದರ ವ್ಯಾಲ್ಯೂ ಕೇಳ್ಯಾರ. ಏನೇನು ಕೊಟ್ಟಾರೋ ಅದ್ರಾಗ ಅದ್ರಾಗ ಬರ್ಕೋರಿ. ನಮಗೆ ಒಂದು ಮ್ಯಾಥ್ಸ್ದಾಗ ಗೊತ್ತೈತಿ, ಎಲ್ಲೆಲ್ಲಿ ಆಫ್ ಇರ್ತೈತ್ಲ, ಎಲ್ಲೆಲ್ಲಿ ಆಫ್ ಇರ್ತೈತ್ಲ ಅಲ್ಲೆಲ್ಲಿ ಏನು ಮಾಡ್ಬೇಕಾದ್ರೆ ಇಂಟು ಮಾಡ್ಬೇಕು. ಆಫ್ ಇದ್ದಲ್ಲಿ ಇಂಟು ಮಾಡಿದ್ರಿ. ಇಲ್ಲಿ ಏನೈತಿ? ಸೆವೆನ್ ಬೈ ನೈನ್ ಐತಿ. ಸೆವೆನ್ ಬೈ ನೈನ್ಗೆ ಸೆವೆನ್ ಬೈ ನೈನ್. ಆಫ್ ಇದ್ದಲ್ಲಿ ಏನ್ರಿ ಇಂಟು ಫಾರ್ಟಿ ಫೈವ್ಕ ಫಾರ್ಟಿ ಫೈವ್. ಒಂಬತ್ತು ಅಂದ್ಲೆ ಒಂಬತ್ತು ಐದ್ಲೆ ಒಂಬತ್ತು ಐದ್ಲೆ ಎಷ್ಟು ರೀ? ನಲ್ವತ್ತೈದು. ಇನ್ನೇನು ಹೋಯ್ತು? ಏಳು ಐದು ಉಳಿತು. ಏಳು ಐದರ ನಡು ಏನೈತಿ? ಇಂಟು ಐತಿ. ಏಳು ಮತ್ತು ಐದರ ನಡು ಏನೈತಿ? ಇಂಟು ಐತಿ. ಇದು ಕೆಳಗಿನಕ್ಕೆ ಸಂಬಂಧ ಪಡ್ತೈತಿ, ಇದು ಮ್ಯಾಗಿನ ಸಂಬಂಧ ಪಡ್ತೈತಿ. ಇದರಲ್ಲಿ ಇದು ಕಟ್ ಹೋಕತಿ, ಇದರಲ್ಲಿ ಇದು ಕಟ್ ಹೋಕತಿ. ಇವು ಎರಡರ ನಡು ಕಟ್ ಹೋಗಂಗಿಲ್ಲ. ಇವು ಎರಡರ ನಡು ಏನಾಕತ್ರಿ? ಇಂಟು ಆಕತಿ. ಏನಾಕತಿ? ಏಳು ಐದ್ಲೆ ಎಷ್ಟು ಆಕತಿ ಅಂದ್ರೆ ಮೂವತ್ತೈದು ಆಕತಿ. ಏಳು ಐದ್ಲೆ ಎಷ್ಟು ಆಕತಿ? ಮೂವತ್ತೈದು. ನಮ್ದು ಆನ್ಸರ್ ಯಾವ್ದು ಆಕತಿ ಅಂದ್ರೆ ಬಿ ಆಕತ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ. Find the area of the play ground. ಒಂದು ಪ್ಲೇ ಗ್ರೌಂಡ್ ಐತಿ, ಅದ್ರದ್ದು ಏರಿಯಾ ಕಂಡಿಡಿ ಅಂದಾರು. ಏನು ಕಂಡಿಡಿ ಅಂದಾರು? ಮತ್ತು ಅದ್ರದ್ದು ಏನೇನು ಕೊಟ್ಟಾರ? ಲೆಂತ್ ಕೊಟ್ಟಾರು ಮುನ್ನೂರು ಮೀಟರ್ ಐತಿ, ಮತ್ತು ಬ್ರೆಡ್ತ್ ಎಷ್ಟೈತಿ? ಎರಡ್ನೂರು ಮೀಟರ್ ಐತಿ. ಒಂದು ಪ್ಲೇ ಗ್ರೌಂಡ್ ಐತ್ರಿ. ಒಂದು ಪ್ಲೇ ಗ್ರೌಂಡ್ ಯಾವ್ದೈತೆ ಅಂದ್ರೆ ರೆಕ್ಟಾಂಗಲ್ ಶೇಪ್ದಾಗ ಐತಿ. ಲೆಂತ್ ಆಫ್ ಬ್ರೆಡ್ತ್ ಯಾವ್ದಕ್ಕೆ ಇರ್ತೈತೆ ಅಂದ್ರೆ ರೆಕ್ಟಾಂಗಲ್ ಇರ್ತೈತಿ. ಲೆಂತ್ ಆಫ್ ಬ್ರೆಡ್ತ್ ಕೊಟ್ಟಾರ ಅಂದ್ರೆ ಅಲ್ಲಿ ರೆಕ್ಟಾಂಗಲ್ ಐತೆ ತಿಳ್ಕೋದ್ರಿ. ಏನಂತ ತಿಳ್ಕೋದು? ಒಂದು ರೆಕ್ಟಾಂಗಲ್ ಐತೆ ತಿಳ್ಕೋದು. ಈ ರೆಕ್ಟಾಂಗಲ್ ಏನು ಕೊಟ್ಟಾರ ಅಂದ್ರೆ ಲೆಂತ್ ಎಷ್ಟೈತೆ ಅಂದ್ರೆ ಮುನ್ನೂರು ಮೀಟರ್ ಐತೆ. ಇದು ಲೆಂತ್ ಹತ್ತು ತಗೋನು ಎಷ್ಟೈತೆ ಅಂದ್ರೆ ತ್ರೀ ಹಂಡ್ರೆಡ್ ಮೀಟರ್ ಐತೆ. ಲೆಂತ್ ಎಷ್ಟೈತಿ? ಮುನ್ನೂರು ಮೀಟರ್. ಬ್ರೆಡ್ತ್ ಎಷ್ಟೈತೆ ಅಂದ್ರೆ ಎರಡ್ನೂರು ಮೀಟರ್ ಐತಿ. ಬ್ರೆಡ್ತ್ ಎಷ್ಟೈತೆ? ಬ್ರೆಡ್ತ್ ಎಷ್ಟೈತೆ ಅಂದ್ರೆ ಎರಡ್ನೂರು ಮೀಟರ್ ಐತಿ. ಹಂಗಾರೆ ಏರಿಯಾ ಏನು ಕೇಳ್ಯಾರ? ಏರಿಯಾ ಕೇಳ್ಯಾರ. ಹಂಗಾರೆ ಏರಿಯಾ ಆಫ್ ರೆಕ್ಟಾಂಗಲ್ ಏನು ಹೇಳ್ರಿ? ಏರಿಯಾ ಆಫ್ ರೆಕ್ಟಾಂಗಲ್ ಏನಕ್ಕೈತೆ ಅಂದ್ರೆ ನಮಗೆಲ್ಲ ಗೊತ್ತೈತಿ. ಏರಿಯಾ ಆಫ್ ರೆಕ್ಟಾಂಗಲ್ ಏನಕ್ಕತಿ? ಲೆಂತ್ ಇಂಟು ಬ್ರೆಡ್ತ್ ಆಕತ್ರಿ. ಏನಕ್ಕತ್ರಿ? ಲೆಂತ್ ಇಂಟು ಬ್ರೆಡ್ತ್ ಎರಡು ಇಂಟು ಮಾಡ್ರಿ. ಎರಡ್ನೂರು ಲೆಂತ್ ಎಷ್ಟೈತಿ? ಮುನ್ನೂರು ಐತಿ. ಇಂಟು ಬ್ರೆಡ್ತ್ ಎಷ್ಟೈತಿ? ಎರಡ್ನೂರು ಐತಿ. ಎಲ್ ಇಂಟು ಬಿ ಅಂದ್ರೆ ಲೆಂತ್ ಇಂಟು ಬ್ರೆಡ್ತ್ ಅಂದಂಗೆ ನೋಡ್ರಿ. ಇಂಟು ಮಾಡುವಾಗ ಎಷ್ಟು ಜೀರೋಗಳು ಇರ್ತಾವ ಅಷ್ಟು ಜೀರೋಗಳು ಹೊರಗಿಡ್ರಿ. ಒಂದು ಎರಡು ಮೂರು ನಾಲ್ಕು, ನಾಲ್ಕು ಜೀರೋಗಳು, ಒಂದು ಎರಡು ಮೂರು ನಾಲ್ಕು. ನೆಕ್ಸ್ಟ್ ಮೂರು ಎರಡ್ಲೆ ಎಷ್ಟು ಆಕತ್ತಂದ್ರೆ ಆರು ಆಕತಿ. ಎಲ್ಲ ಎದ್ರಾಗ ಅದಾವ್ರಿ? ಮೀಟರ್ದಾಗ ಐತಿ. ಇದು ಮೀಟ್ರ, ಇದು ಮೀಟ್ರ. ಮೀ ಇಲ್ಲೊಂದು metre into metre into metre ಏನಾಕತ್ತಂದ್ರೆ metre square ಆಕತಿ. Sixty thousand metre square answer ಯಾವ್ದಂದ್ರೆ ಆಪ್ಷನ್ ಎ ನಮ್ದು ಆನ್ಸರ್ ಆಕತಿ. ಹಾಂ, ಮೀಟರ್ ಕ್ಯೂಬ್ ಬತ್ತಂದ್ರೆ ವಾಲ್ಯೂಮ್, ಮೀಟರ್ ಬತ್ತಂದ್ರೆ ಪೆರಿಮೀಟರ್ ಬರ್ತೈತಿ. ಹಾಂ, ಲೆಂತ್ ಬ್ರೆಡ್ತ್ ಮತ್ತು ಪೆರಿಮೀಟರ್ ಎದ್ರಾಗ ಇರ್ತೈತಿ ಅಂದ್ರೆ ಮೀಟರ್ದಾಗ ಇರ್ತೈತಿ. ಲೆಂತ್ ಬ್ರೆಡ್ತ್ ಮತ್ತು ಪೆರಿಮೀಟರ್ ಎದ್ರಾಗ ಇರ್ತೈತಿ ಅಂದ್ರೆ ಮೀಟರ್ದಾಗ ಇರ್ತೈತಿ. ವಾಲ್ಯೂಮ್ ಎದ್ರಾಗ ಇರ್ತೈತಿ ಅಂದ್ರೆ ಮೀಟರ್ ಕ್ಯೂಬ್ದಾಗ ಇರ್ತೈತಿ. ಏರಿಯಾ ಎದ್ರಾಗ ಇರ್ತೈತಿ ಅಂದ್ರೆ ಮೀಟರ್ ಸ್ಕ್ವೇರ್ದಾಗ ಇರ್ತೈತಿ. ಹಂಗಾರೆ ಆನ್ಸರ್ ಯಾವ್ದ್ರಿ? ಇಲ್ಲ ಆಪ್ಷನ್ ಲೇನ ಇದನ್ನ ತೆಗಿಬೋದು ಅಥವಾ ಇದನ್ನ ತೆಗಿಬೋದು. ಇನ್ನು ನೀವು ಎರಡ್ರಾಗ ಆನ್ಸರ್ ಆಕೈತಿ. ಮುಂದಿನ ಕ್ವಶನ್ ನೋಡ್ರಿ. If eight men can do a piece of work in fifteen days, ಎಂಟು ಜನರ ಒಂದು ಕೆಲಸನ ಎರಡು ದಿನದಾಗ ಮುಗಿಸ್ತಾರ ಅಂದ್ರೆ ಹದಿನೈದು ದಿನದಾಗ ಮುಗಿಸ್ತಾರೆ. ಒಂದು ಕೆಲಸ ಐತ್ರಿ, ಅದನ್ನ ಎಂಟು ಜನ ಎಷ್ಟು ದಿನದಾಗ ಮುಗಿಸ್ತಾರ ಅಂದ್ರೆ ಹದಿನೈದು ದಿನದಾಗ ಮುಗಿಸ್ತಾರೆ. Then in how many days could twenty mens do the same work? ಇನ್ನು ಎಷ್ಟು ದಿನದಾಗ ಇಪ್ಪತ್ತು ಜನ ಅದನ್ನ ಕೆಲಸ ಮುಗಿಸ್ತಾರ ಅದಕ್ಕೆ ಯಾರು ನೋಡ್ರಿ. ಭಾಳ ಅಂದ್ರೆ ಭಾಳ ಈಸಿ. ಎಂಟು ಜನ ಎರಡು ದಿನದಾಗ ಮುಗಿಸ್ತಾರ ಅಂದ್ರೆ ಹದಿನೈದು ದಿನದಾಗ ಅದ ಕೆಲಸನ. Then in how many days could twenty men can do the same work? ಅದ ಕೆಲಸನ ಇಪ್ಪತ್ತು ಜನ ಎಷ್ಟು ದಿನದಾಗ ಮುಗಿಸ್ತಾರ ಅಂದ್ರೆ ಸೇಮ್ ಟೈಮ್ ಆ್ಯಂಡ್ ವರ್ಕ್ ಮ್ಯಾಗಿನ ಪ್ರಾಬ್ಲಮ್ ರೀ. ಫಾರ್ಮುಲಾ ಏನೈತೆ ಅಂದ್ರೆ M one D one T one divided by W one is equal to M two D two T two divided by W two. ಇಲ್ಲಿ ನೋಡ್ರಿ, ಒಂದೇದು ಏನು ಕೊಟ್ಟಾರ ಅಂದ್ರೆ ಎಂಟು ಜನ ಅಂದರು ಎಮ್ ಒನ್ ಆಕತಿ. ಇದು ಏನಾಕತ್ತೆ ಅಂದ್ರೆ ಏಟ್ ಮೆನ್ಸ್. ಹಾಂ, ನೆಕ್ಸ್ಟ್ ಎರಡು ದಿನದಾಗ ಮುಗಿಸ್ತಾರೋ ಹದಿನೈದು ದಿನದಾಗ ಡಿ ಒನ್ ಆಕತಿ. ಇಷ್ಟು ಒಂದು ಸಿನಾರಿಯೋ ಮುಗೀತ. ಟಿ ಒನ್ ಕೊಟ್ಟಿಲ್ಲ, ಡಬ್ಲ್ಯೂ ಒನ್ ಕೊಟ್ಟಿಲ್ಲ, ಬಿಟ್ಟು ಬಿಡ್ರಿ ಒಂದೆರಡು. Next then in how many days could twenty mens ಅಂದ್ರೆ ಎರಡನೇ ಸಿನಾರಿಯೋ. ಅದೇ ಕೆಲಸನ ಇಪ್ಪತ್ತು ಜನರ ಎಮ್ ಟು ಕೊಟ್ಟಾರ. ಎಷ್ಟು ದಿನದಾಗ ಮುಗಿಸ್ತಾರತ್ತ, how many days ಅಂತ ಕೇಳ್ಯಾರ. ಎಷ್ಟು ದಿನದಾಗ ಮುಗಿಸ್ತಾರ ಅಂದ್ರೆ ಡಿ ಟು ಕೇಳ್ಯಾರ. ನೆಕ್ಸ್ಟ್ ಯಾವ ವ್ಯಾಲ್ಯೂ ಕೊಟ್ಟಾರೋ ಅದನ್ನ ತುಂಬ್ಕೊರಿ. ಎಮ್ ಒನ್ ಐತಿ, ಎಂಟು ಐತಿ. ನೆಕ್ಸ್ಟ್ ಡಿ ಒನ್ ಎಷ್ಟೈತಿ? ಹದಿನೈದು ಐತಿ. ಡಿ ಒನ್ ಎಷ್ಟೈತಿ? ಹದಿನೈದು ಐತಿ. ಟಿ ಒನ್ ಕೊಟ್ಟಿಲ್ಲ, ಡಬ್ಲ್ಯೂ ಒನ್ ಕೊಟ್ಟಿಲ್ಲ, ಬಿಟ್ಟು ಬಿಡ್ರಿ. ಈ ಕಡೆ ಕೊಟ್ಟಿಲ್ಲ, ಆ ಕಡೆ ಕೊಟ್ಟಿಲ್ಲ ಅಂದ್ರೆ ಬಿಟ್ಟು ಬಿಡ್ರಿ. ನೆಕ್ಸ್ಟ್ ಏನಕ್ಕತ್ತೆ ಅಂದ್ರೆ ಈಕ್ವಲ್ ಟು ಎಮ್ ಟು ಎಷ್ಟು ಕೊಟ್ಟಾರು? ಮೆನ್ ಇಪ್ಪತ್ತು ಜನ. ಡಿ ಟು ಎಷ್ಟು ಕೊಟ್ಟಾರು? ಡಿ ಟೂನ ಕೇಳ್ಯಾರ. ಏನು ಕೇಳ್ಯಾರು? ಇಪ್ಪತ್ತು ಜನ ಎರಡು ದಿನದಾಗ ಮುಗಿಸ್ತಾರ ಗೊತ್ತ ಗೊತ್ತಿಲ್ಲ, ಅದಕ್ಕೆ ಡಿ ಟು ಗೊತ್ತಿಲ್ಲ. ಹದಿನೈದು ಜನ ಎಂಟು ದಿನದಾಗ ಮುಗಿಸ್ತಾರೋ, ಇಪ್ಪತ್ತು ಜನ ಎರಡು ದಿನದಾಗ ಮುಗಿಸ್ತಾರ ಗೊತ್ತಿಲ್ಲ. ಈ ಕಡೆ ಇಂಟು ಇದ್ದದ್ದು ಆ ಕಡೆ ಹೋಗ್ತಾರ, ಏನಕತ್ತೆ? ಡಿವೈಡ್ ಆಕತ್ರಿ. ಏನಕತ್ತೆ? ಡಿವೈಡ್ ಆಕತ್ರಿ. ಎಂಟು ಇಂಟು ಹದಿನೈದು ಡಿವೈಡ್ ಬೈ ಇಪ್ಪತ್ತು ಈಕ್ವಲ್ ಟು ಡಿ ಟು. ಇದು ಏನಕತ್ ನೋಡ್ರಿ, ಕಡ್ತಾ ಹೊಡೇನು ಕಡ್ತಾ ಹೊಡೇನ ನಾನು ಐದ ಮೂರ್ಲೆ ಐದ ನಾಲ್ಕಲೆ, ನೆಕ್ಸ್ಟ್ ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ, ಎರಡು ಮೂರ್ಲೆ ಎಷ್ಟಾಕತ್ತೆ ಅಂದ್ರೆ ಆರು ಆಕತ್ತೆ. ಎಷ್ಟಾಕತ್ತೆ? ಎರಡು ಮೂರ್ಲೆ ಆರು. ಎಷ್ಟು ದಿನದಾಗ ಮುಗಿಸ್ತಾರ ಅಂದ್ರೆ ಸಿಕ್ಸ್ ಡೇಸ್ದಾಗ ಮುಗಿಸ್ತಾರೆ. ಆಪ್ಷನ್ ಇಲ್ಲ, ನನ್ ಆಫ್ the above ಆಕತಿ. ಆಪ್ಷನ್ ಇಲ್ಲ, ನನ್ ಆಫ್ the above ಆಕತಿ. ನೋಡ್ರಿ, ಹದಿನೈದು ಎಂಟು ಇಪ್ಪತ್ತು, ಇದು ಇಪ್ಪತ್ತು ಈ ಕಡೆ ಹೋಕತಿ. ಐದು ಮೂರ್ಲೆ ಐದು ನಾಲ್ಕಲೆ, ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ, ಎರಡು ಮೂರ್ಲೆ ಎಷ್ಟಾಕತ್ತೆ ಅಂದ್ರೆ ಆರು ಆಕತಿ. ಆಪ್ಷನ್ ಇಲ್ಲ ಅಂದ್ರೆ ನನ್ ಆಫ್ the above ನಮ್ದು ಆನ್ಸರ್ ಆಕತಿ. ಯಾವ್ದಕ್ಕತ್ರಿ? ನನ್ ಆಫ್ the above. ಮುಂದಿನ ಕ್ವಶನ್ ನೋಡ್ರಿ, what is the fractional value of four point two one? Fractional value ಕೇಳ್ಯಾರ. ಫ್ರಾಕ್ಷನಲ್ ವ್ಯಾಲ್ಯೂ ಹಂಗೆ ಬಂದ್ ಇಂಥ ಬಂದಂದ್ರೆ ಏನು ಮಾಡೋದು ಅಂದ್ರೆ ಪಾಯಿಂಟ್ ಬಿಟ್ಟು ಎಷ್ಟು ಸಂಖ್ಯೆ ಅದಾವ ನೋಡ್ರಿ. ಪಾಯಿಂಟ್ ಬಿಟ್ಟು ಒಂದು ಎರಡು, ಫೋರ್ ಪಾಯಿಂಟ್ ಟೂ ಒನ್ ಐತಿ. ಪಾಯಿಂಟ್ ಬಿಟ್ಟು ಎಷ್ಟು ಸಂಖ್ಯೆ ಅದಾವ? ಒಂದು ಎರಡು. ಪೈಲ ಪಾಯಿಂಟ್ ತೆಗೆದು ಬಿಡುದು. ಏನು ಮಾಡಿದ್ರೆ ಪಾಯಿಂಟ್ ತೆಗೆದು ಬಿಡುದು. ಏನಾಕತ್ತೆ? ಪಾಯಿಂಟ್ ತೆಗೆದ ಅಂದ್ರೆ ಫೋರ್ ಟ್ವೆಂಟಿ ಒನ್ ಆಕತಿ. ಈ ಪಾಯಿಂಟ್ ತೆಗೆದ ಅಂದ್ರೆ ಏನಾಕತಿ? ಫೋರ್ ಟ್ವೆಂಟಿ ಒನ್ ಆಕತಿ. ಎಷ್ಟು ಜೀರೋ ಅದಾವ ಕೆಳಗೆ? ಪಾಯಿಂಟ್ ಬಿಟ್ಟು ಎಷ್ಟು ಸಂಖ್ಯೆ ಅದಾವು? ಒಂದು ಎರಡು. ಪಾಯಿಂಟ್ ಬಿಟ್ಟು ಎರಡು ಸಂಖ್ಯೆ ಅದಾವು. ಅದ್ರ ಸಲುವಾಗಿ ಏನು ಮಾಡ್ರಿ, ಕೆಳಗಡೆ ಎರಡು ಜೀರೋ ಹಿಂದೆ ಒಂದು ಕೊಡೋದು. ಒಂದ್ ವೇಳೆ ಪಾಯಿಂಟ್ ಬಿಟ್ಟು ಮೂರು ಸಂಖ್ಯೆ ಇದ್ದು ಅಂದ್ರೆ ಕೆಳಗಡೆ ಮೂರು ಜೀರೋ ಹಿಂದೆ ಒಂದು, ಒಂದು ಸಾವಿರ ಆಕತಿ. ಪಾಯಿಂಟ್ ಬಿಟ್ಟು ಎರಡು ಜೀರೋ ಇದ್ದು ಅಂದ್ರೆ, ಎರಡು ಸಂಖ್ಯೆ ಇದ್ದು ಅಂದ್ರೆ ಒಂದು ನೂರು ಕೆಳಗಡೆ. ಪಾಯಿಂಟ್ ಬಿಟ್ಟು ಮೂರು ಸಂಖ್ಯೆ ಇದ್ದು ಅಂದ್ರೆ ಒಂದು ಸಾವಿರ ಕೆಳಗಡೆ. ಅಂದ್ರೆ ಆನ್ಸರ್ ಯಾವ್ದಕ್ಕಂದ್ರೆ four twenty one divided by hundred. Example ಇನ್ನೊಂದು ನೋಡ್ರಿ, three point two three one ಐತಿ. ನಾವು ಏನು ಮಾಡ್ಬೇಕಂದ್ರೆ ಪಾಯಿಂಟ್ ತೆಗೆದು ಬಿಡ್ಬೇಕ್ರಿ. ಇಲ್ಲಿ ಏನಾಕತ್ತಂದ್ರೆ three two three one divided by point ಬಿಟ್ಟು ಎಷ್ಟು ಸಂಖ್ಯೆ ಅದಾವು? ಮೂರು ಸಂಖ್ಯೆ ಅದಾವು. ಅದ್ರ ಸಲುವಾಗಿ ಮೂರು ಜೀರೋ ಹಚ್ಚೋದು, ಹಿಂದ ಒಂದು ಏನಕ್ಕಂದ್ರೆ ಒಂದು ಸಾವಿರ ಆಕತಿ. ಹಾಂ, ಈ ಥರ ಸಾಲ್ವ್ ಮಾಡ್ಬೇಕ್ರಿ. ಆಪ್ಷನ್ ಎ ನಮ್ದು ಆನ್ಸರ್ ಆಕತಿ. ಯಾವ್ದು ಆನ್ಸರ್ ಆಕತ್ರಿ? ಆಪ್ಷನ್ ಎ ಒನ್ ನಮ್ದು ಆನ್ಸರ್ ಆಕತಿ.
ನೆಕ್ಸ್ಟ್ ಕ್ವಶನ್ ನೋಡ್ರಿ, find the value of one by two plus one by four. One by two plus one by four ಇಂಥವು ಬಂದವು ಅಂದ್ರೆ ಏನು ಮಾಡ್ಬೇಕು ರೀ? ಎಲ್ ಸಿ ಎಮ್ ತೆಗಿಬೇಕು. ಏನು ಮಾಡಬೇಕು? ಕೆಳಗಿನ ಥರದ್ದು ಎರಡು ಥರದ್ದು ಎಲ್ ಸಿ ಎಮ್ ತೆಗಿಬೇಕು. ಯಾವ ಥರ ತೆಗೆದು ನೋಡ್ರಿ, ಎರಡು ಕಾಮ ನಾಲ್ಕು ಇವು ಎರಡು ಥರದ್ದು ಎಲ್ ಸಿ ಎಮ್ ಎಷ್ಟರಲ್ಲಿ ಹೋಕ್ಕವು? ಎರಡರಲ್ಲಿ ಹೋಕ್ಕವ್ರಿ. ಎರಡು ಒಂದ್ಲೆ ಎರಡು ಎರಡ್ಲೆ, ನೆಕ್ಸ್ಟ್ ಮತ್ತೆ ಎರಡು ಒಂದ್ಲೆ ಎರಡು ಒಂದ್ಲೆ, ಎರಡು ಎರಡ್ಲೆ ಎಷ್ಟಾಯ್ತು? ನಾಲ್ಕು. ಎಲ್ ಸಿ ಎಮ್ ಎಷ್ಟು ಬತ್ರಿ? ನಾಲ್ಕು ಬರ್ತೈತಿ. ಎಲ್ ಸಿ ಎಮ್ ಎಷ್ಟು ಬತ್ತು? ನಾಲ್ಕು ಬರ್ತೈತಿ. ಎರಡು ಎಷ್ಟಲೇ ನಾಲ್ಕು? ಎರಡು ಎರಡಲೇ ನಾಲ್ಕು. ನಾಲ್ಕು ಎಷ್ಟಲೇ ನಾಲ್ಕು? ನಾಲ್ಕು ಒಂದ್ಲೆ ನಾಲ್ಕು. ಎರಡ ಎರಡಲೇ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು. ನೆಕ್ಸ್ಟ್ ನೋಡ್ರಿ, ಒನ್ ಇಂಟು ಟು ಏನಾಕತ್ತೆ? ಟೂ ಆಕತಿ. ಪ್ಲಸ್ ಒನ್ ಇಂಟು ಒನ್ ಏನಾಕತ್ತೆ? ಒನ್ ಆಕತಿ. ಮೇಲ್ಗಡೆ ಏನು ಬತ್ರಿ? ತ್ರೀ, ಕೆಳಗಡೆ ನಾಲ್ಕು. ತ್ರೀ ಬೈ ಫೋರ್ ನಮ್ದು ಆನ್ಸರ್. ಎ ಒನ್ ನಮ್ದು ಆನ್ಸರ್ ಆಕತಿ. ಯಾವ್ದು ಆನ್ಸರ್ ಆಕತ್ರಿ? ಎ ಒನ್ ಆನ್ಸರ್ ಆಕತಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, what is the square root of point G double zero three six. ಇಂಥವು ಬಂದು ಅಂದ್ರೆ ಏನು ಮಾಡ್ಬೇಕಂದ್ರೆ ರೀ, ಭಾಳ ಅಂದ್ರೆ ಭಾಳ ಈಸಿ. ಪಾಯಿಂಟ್ ಮುಂದೆ ಎರಡು ಸಂಖ್ಯೆ ಅದಾವ ನೋಡ್ರಿ. ಪಾಯಿಂಟ್ ಮುಂದೆ ನಾಲ್ಕು ಸಂಖ್ಯೆ ಇದ್ದು ಅಂದ್ರೆ ಸ್ಕ್ವೇರ್ ರೂಟ್ ಮುಂದೆ ಪಾಯಿಂಟ್ ಮುಂದೆ ಸ್ಕ್ವೇರ್ ರೂಟ್ ಕಂಡುಹಿಡಿಯುವಾಗ ಪಾಯಿಂಟ್ ಮುಂದೆ ಎರಡು ಸಂಖ್ಯೆಗಳು ಬರ್ತಾವೆ. ಪಾಯಿಂಟ್ ಮುಂದೆ ಎರಡು ಸಂಖ್ಯೆ ಬರ್ತಾವೆ, ಎರಡು ಸಂಖ್ಯೆ ಬರ್ತಾವೆ ನೋಡ್ರಿ. ಮೂವತ್ತಾರರದ ಎಷ್ಟು ಆಕತಿ ಅಂದ್ರೆ ಆರು ಆಕತಿ. ಮೂವತ್ತಾರರದ ಎಷ್ಟು ಆಕತಿ? ಆರು ಆಕತಿ. ಡಬಲ್ ಜೀರೋದ ಯಾವಾಗಲೂ ಒಂದು ಜೀರೋ ಬರ್ತೈತಿ. ಏನಾಕತಿ ಅಂದ್ರೆ ಪಾಯಿಂಟ್ ಜೀರೋ ಸಿಕ್ಸ್. ಇನ್ನೊಂದು ಎಕ್ಸಾಂಪಲ್ ಅಂದ್ರೆ ಏನಾಕತಿ ಅಂದ್ರೆ point double zero sixty four ಏನಾಕತಿ ಅಂದ್ರೆ ಅರವತ್ನಾಲ್ಕರದ ಎಂಟ ಡಬಲ್ ಜೀರೋದ ಜೀರೋ ಪಾಯಿಂಟ್ ಜೀರೋ ಈ ಥರ ಆಕತ್ರಿ. ಸ್ಕ್ವೇರ್ ರೂಟ್ ಏನಾಕತಿ ಅಂದ್ರೆ ಈ ಥರ ಆಕತಿ. ಇನ್ನೊಂದು ಎಕ್ಸಾಂಪಲ್ ಅಂದ್ರೆ ಪಾಯಿಂಟ್ ನೆಕ್ಸ್ಟ್ ಮುನ್ ಪಾಯಿಂಟ್ ಮುಂದೆ ಎಷ್ಟು ನಾಲ್ಕು ಜೀರೋ ಇದ್ದು ಅಂದ್ರೆ ಎರಡು ಸಂಖ್ಯೆಗಳು ಬರ್ತಾವು. ಮುಂದೆ ನಾಲ್ಕು ಸಂಖ್ಯೆಗಳು ಇದ್ದು ಅಂದ್ರೆ ಎರಡು ಸಂಖ್ಯೆಗಳು ಬರ್ತಾವು. ಒಂದ್ ವೇಳೆ ಆರು ಸಂಖ್ಯೆಗಳು ಇರೋದು ಅಂದ್ರೆ ಇಲ್ಲಿ ಕೆಳಗಡೆ ಮೂರು ಬರ್ತಾವೆ. ಎಕ್ಸಾಂಪಲ್ ನೋಡ್ರಿ, ಏನು ಮಾಡ್ರಿ ಅಂದ್ರೆ ನಲ್ವತ್ತೊಂಬತ್ತು. ಇದ್ರದ್ದು ಆನ್ಸರ್ ಏನಾಕೈತೆ ಅಂದ್ರೆ ಪಾಯಿಂಟ್ ಈ ಡಬಲ್ ಜೀರೋದ ಒಂದು ಜೀರೋ ಬರ್ತೈತಿ, ಈ ಡಬಲ್ ಜೀರೋದ ಒಂದು ಜೀರೋ ಬರ್ತೈತಿ. ನಲ್ವತ್ತೊಂಬತ್ತರದ್ದು ಎಷ್ಟಾಕತಿ? ಏಳು ಆಕತಿ. ಎಷ್ಟಾಕತ್ರಿ? ಏಳು ಆಕತಿ. ಆನ್ಸರ್ ಯಾವ್ದು ಆಕತಿ ಅಂದ್ರೆ ನಮ್ದು point zero six. Square root ಯಾವ್ದು ಆಕತಿ ಅಂದ್ರೆ ಪಾಯಿಂಟ್ ಜೀರೋ ಸಿಕ್ಸ್ ಆಕತಿ. ಮುಂದಿನ ಕ್ವಶನ್ ನೋಡ್ರಿ, perimeter of the square is thousand centimetre. Perimeter of the square ಎಷ್ಟೈತ್ರಿ? ಒಂದು ಸಾವಿರ ಸೆಂಟಿಮೀಟರ್ ಅಂತ. ಸ್ಕ್ವೇರ್ ಪೆರಿಮೀಟರ್ ಏನು ಗೊತ್ತೈತೆ ಅಂದ್ರೆ ಫೋರ್ ಇಂಟು ಸೈಡ್. ಪೆರಿಮೀಟರ್ ಏನಕ್ಕಂದ್ರೆ four into side. Find one side of the square ಕೇಳೋದು. Find the one side of the square. Perimeter of the square ಏನ four A. Perimeter of the square ಏನಾಕತ್ರಿ? Four A ಆಕತಿ. ನೆಕ್ಸ್ಟ್ ಅದನ್ನ ಎಷ್ಟು ಕೊಟ್ಟಾರ ಅಂದ್ರೆ ಒಂದು ಸಾವಿರ ಕೊಟ್ಟಾರ. ಹಂಗಾದ್ರೆ ಏನ್ ಕೇಳ್ಯಾರ? Find one side of the square. ಸ್ಕ್ವೇರ್ದ ಒಂದ್ ಸೈಡ್ ಕೇಳ್ಯಾರ. ಒಂದ್ ಸೈಡ್ ಅಂದ್ರೆ ಏನ್ರಿ? ಎ ಅಂದಂಗ. ಸೈಡ್ ಅಂದ್ರೆ ಏನು? ಎ ಅಂದಂಗ. ಎ ಕಂಡಿದೆ. ಒಂದ್ ಸಾವಿರಕ್ಕೆ ಒಂದ್ ಸಾವಿರ ಡಿವೈಡೆಡ್ ಬೈ ನಾಲ್ಕು. ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ ಎಂಟು, ಎರಡು ಇತ್ತು ಇಪ್ಪತ್ತಂದ್ರೆ ಐದ್ಲೆ. ನೆಕ್ಸ್ಟ್ ಈ ಜೀರೋಕ್ಕೆ ಜೀರೋ. ಒಂದು ಸೈಡ್ ಎಷ್ಟಾಕಂದ್ರೆ ಟೂ ಫಿಫ್ಟಿ ಸೆಂಟಿಮೀಟರ್ ಐತಿ, ಅದಕ್ಕೆ ಸೆಂಟಿಮೀಟರ್ ಆಕತಿ. ಏನಕ್ಕತ್ರಿ? Centimetre. Two fifty centimetre answer ಯಾವ್ದು ಆಕತ್ರಿ? Two fifty centimetre. Next question ನೋಡ್ರಿ, three in three integer one by four hours ಐತಿ. ಇದನ್ನ ಎದ್ರಾಗ ಕನ್ವರ್ಟ್ ಮಾಡಂದ್ರ ಮಿನಿಟ್ದಾಗ ಕನ್ವರ್ಟ್ ಮಾಡಂದ್ರ. ಎದ್ರಾಗ ಕನ್ವರ್ಟ್ ಮಾಡಂದ್ರೆ ಮಿನಿಟ್ದಾಗ. ಹೆಂಗೆ ಕನ್ವರ್ಟ್ ಮಾಡೋದಂದ್ರ ಮೊದ್ಲು ಇದು ಮಿಕ್ಸ್ಡ್ ಫ್ರಾಕ್ಷನ್ದಾಗ ಐತ್ರಿ. ಎದ್ರಾಗೈತ್ರಿ? ಮಿಕ್ಸ್ಡ್ ಫ್ರಾಕ್ಷನ್ದಾಗ ಐತಿ. ಈ ಮಿಕ್ಸ್ಡ್ ಫ್ರಾಕ್ಷನ್ನ ಎದಕ್ಕೆ ಕನ್ವರ್ಟ್ ಮಾಡ್ಬೇಕಂದ್ರ ಪ್ರಾಪರ್ ಫ್ರಾಕ್ಷನ್ ಕನ್ವರ್ಟ್ ಮಾಡ್ಬೇಕ್ರಿ. ಹೆಂಗೆ ಪ್ರಾಪರ್ ಫ್ರಾಕ್ಷನ್ ಕನ್ವರ್ಟ್ ಮಾಡೋದ್ರಿ ನೋಡ್ರಿ, ತ್ರೀ ಒನ್ ಬೈ ಫೋರ್ ಇದನ್ನ ಇದಕ್ಕೆ ಇಂಟು ಮಾಡಿದ್ರಿ, ಇಲ್ಲಿ ಏನು ಮಾಡೋದು, ಬಂದ ಆನ್ಸರ್ನ ಇದಕ್ಕೆ ಪ್ಲಸ್ ಮಾಡೋದು. ಇದಕ್ಕೆ ಇದನ್ನ ಇಲ್ಲಿ ಇಂಟು ಮಾಡಿದ್ರಿ, ಬಂದ ಆನ್ಸರ್ಗೆ ಇದನ್ನ ಪ್ಲಸ್ ಮಾಡೋದು. ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಪ್ಲಸ್ ಒಂದು ಏನಾಕೈತೆ ಅಂದ್ರೆ ಹದಿಮೂರು ಆಕತಿ, ಹದಿಮೂರು ಆಕತಿ. ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಪ್ಲಸ್ ಒಂದು ಹದಿಮೂರು. ಕೆಳಗಡೆ ಇಲ್ಲಿ ಏನಿರ್ತತ್ಲೆ ಅದನ್ನ ಇಡೋದ್ರಿ. ಈಗ ಏನಾಕತಿ ಅಂದ್ರೆ ಇದು ಅವರ್ಸ್ ಆತ. ಅವರ್ಸ ಮಿಕ್ಸ್ಡ್ ಫ್ರಾಕ್ಷನ್ ಇದ್ದದ್ದು ಪ್ರಾಪರ್ ಮಾಡಿದ್ರಿ. ಇದನ್ನ ಏನ್ ಮಾಡ್ಬೇಕಂದ್ರೆ ಅವರ್ಸ್ ಇದ್ದದ್ದು ಯಂತ್ರಾಗ ಮಿನಿಟ್ದಾಗ ಕನ್ವರ್ಟ್ ಮಾಡಂದ್ರೆ ಹದಿಮೂರು ಬೈ ನಾಲ್ಕು. ಅವರ್ಸ್ ಇದ್ದದ್ದು ಮಿನಿಟ್ಗೆ ಹೆಂಗ್ ಕನ್ವರ್ಟ್ ಮಾಡ್ತೀವಿ ಅಂದ್ರೆ ಇಂಟು ಸಿಕ್ಸ್ಟಿ ಮಾಡ್ತೀವಿ. ಎಕ್ಸಾಂಪಲ್ ಒನ್ ಅವರ್ ಅಂದ್ರೆ ಎಷ್ಟು ಮಿನಿಟ್ ಹೇಳ್ರಿ? ಅರವತ್ತು ಮಿನಿಟ್. ಹೆಂಗ್ ಬರ್ತದ? ಒನ್ ಇಂಟು ಸಿಕ್ಸ್ಟಿ ಮಾಡಿದಾಗ ಬಂದೈತಿ, ಒನ್ ಇಂಟು ಸಿಕ್ಸ್ಟಿ. ಅದಕ್ಕೆ ಇದು ಅವರ್ ಇದ್ದದನ್ನ ಮಿನಿಟ್ ಕನ್ವರ್ಟ್ ಮಾಡ್ಬೇಕಾದ್ರೆ ಇಂಟು ಸಿಕ್ಸ್ಟಿ ಮಾಡ್ರಿ. ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ ಎರಡು ಇತ್ತು, ನಾಲ್ಕು ಐದ್ಲೆ. ನೆಕ್ಸ್ಟ್ ಹದಿನೈದು ಇಂಟು ಹದಿಮೂರು ಮಾಡಬೇಕು. ಎಷ್ಟ? ಹದಿನೈದು ಇಂಟು ಹದಿಮೂರು, ಹದಿನೈದು ಹತ್ತಲೆ ಒಂದೂರ ಐವತ್ತು, ಹದ್ ಮತ್ತು ಒಂದು ನಲವತ್ತೈದು. ಎಷ್ಟು ಆಕತ್ತಂದ್ರೆ ಒನ್ ನೈಂಟಿ ಫೈವ್. ಎಷ್ಟು ಆಕತ್ರಿ? One ninety five minutes. ಎಷ್ಟು ಆಕತ್ರಿ? One ninety five minutes. ಎಷ್ಟು ಮಿನಿಟ್ಸ್ ಆಕತ್ತೆ ಅಂದ್ರೆ one ninety five. Option B ನಮ್ದು ಆನ್ಸರ್ ಆಕತ್ತೆ. ಹದಿನೈದು ಇಂಟು ಹದಿಮೂರು ಮಾಡಿದೆ ಅಂದ್ರೆ ಏನಾಕತ್ತೆ ಅಂದ್ರೆ ಒನ್ನೂರ ತೊಂಬತ್ತೈದು ನಿಮಿಷಗಳು ಬರ್ತವೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, what is the value of x plus four into x plus five? X plus four into x plus five ಇದ್ರದ್ದು ವ್ಯಾಲ್ಯೂ ಕೇಳ್ಯಾರ. ಏನು ಕೇಳ್ಯಾರ? ವ್ಯಾಲ್ಯೂ ಕೇಳ್ಯಾರ. ಇಂಥವು ಬಂದು ಅಂದ್ರೆ ಯಾವ ಥರ ಮಾಡೋದು ಅಂದ್ರೆ ರೀ, ಎಕ್ಸ್ ಪ್ಲಸ್ ಫೋರ್ಕ x plus four into x plus five ಏನಾಕತ್ತೆ ಅಂದ್ರೆ ಒಂದರಿಂದ ಒಂದು ಇಂಟು ಹಾಕೋತ ಹೋಕೋ. ಇದರಿಂದ ಪೈಲ ಇದಕ್ಕೆ ಇಂಟು ಹಾಕತಿ, ನೆಕ್ಸ್ಟ್ ಇದರಿಂದ ಇದು ಕಂಪ್ಯೂಸ್ ಆಕತ್ತೆ, ಕಲರ್ ಚೇಂಜ್. ಇದರಿಂದ ಪೈಲ ಇದಕ್ಕೆ ಇಂಟು ಆಕತಿ, ನೆಕ್ಸ್ಟ್ ಇದರಿಂದ ಇದಕ್ಕೆ ಇಂಟು ಆಕತಿ, ಇದಾದ್ಮೇಲೆ ಇದರಿಂದ ಮತ್ತೆ ಇದಕ್ಕೆ ಇಂಟು, ಮತ್ತು ಇದರಿಂದ ಇದಕ್ಕೆ ಇಂಟು, ಈ ಥರ ಆಕತಿ. ಇದರಿಂದ ಇದಕ್ಕೆ ಇಂಟು ಪೈಲ, ನೆಕ್ಸ್ಟ್ ಇದರಿಂದ ಇದಕ್ಕೆ ಇಂಟು, ನೆಕ್ಸ್ಟ್ ಇದರಿಂದ ಇದಕ್ಕೆ ಇಂಟು, ಇದರಿಂದ ಇದಕ್ಕೆ ಇಂಟು, ಈ ಥರ ಇಂಥವು ಬಂದು ಅಂದ್ರೆ ಈ ಥರ ಇಂಟು ಮಾಡ್ಬೇಕ್ರಿ. ಎಕ್ಸ್ ಇಂಟು ಎಕ್ಸ್ ಏನಾಕತ್ತೆ ಅಂದ್ರೆ ಎಕ್ಸ್ ಸ್ಕ್ವೇರ್ ಆಕತಿ. ನೆಕ್ಸ್ಟ್ ನಡು ಪ್ಲಸ್ ಐತಿ, ಪ್ಲಸ್ಸಿಗೆ plus, x into five five x. Next ಇದರಿಂದ ನಡು ಪ್ಲಸ್ ಐತಿ, plus four into x four x. Next ನಡು ಪ್ಲಸ್ ಐತಿ, ಪ್ಲಸ್ ನಾಲ್ಕೈದ್ಲೆ ಎಷ್ಟು ಆಕತಿ? ಇಪ್ಪತ್ತು ಆಕತಿ. ಏನಕ್ಕತ್ರಿ? ಇಪ್ಪತ್ತು ಆಕತಿ. ಎಕ್ಸ್ ಸ್ಕ್ವೇರ್ ಪ್ಲಸ್ ಐದು ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್ ಎರಡು ಕೂಡಿಸ್ರೆ ಒಂಬತ್ತು ಎಕ್ಸ್ ಪ್ಲಸ್ ಇಪ್ಪತ್ತಕ್ಕೆ ಇಪ್ಪತ್ತು. X square plus nine x plus twenty, x square plus nine x plus twenty. ಇದು ಏನಾಗ್ಬೇಕಂದ್ರೆ ಎಕ್ಸ್ ಸ್ಕ್ವೇರ್ ಎಲ್ಲ ಎಕ್ಸ್ ಸ್ಕ್ವೇರ್ ಅದಾವ್ರಿ, ಇದು ಎಕ್ಸ್ ಕ್ಯೂಬ, ಇದು ಎಕ್ಸ್ ಸ್ಕ್ವೇರ್. ಏನಾಕತ್ತೆ ಅಂದ್ರೆ x square plus nine x plus twenty ನಮ್ದು ಆನ್ಸರ್ ಆಕತಿ.
ನೆಕ್ಸ್ಟ್ ಕ್ವಶನ್ ನೋಡ್ರಿ. If the average of forty ten twenty five twenty thirty and X, ಹತ್ತು ನಲ್ವತ್ತು ಹತ್ತು ಇಪ್ಪತ್ತೈದು ಇಪ್ಪತ್ತು ಮೂವತ್ತೈದು ಹಾಗೂ ಆ್ಯಂಡ್ ಅಂದ್ರೆ ಮತ್ತು ಎಕ್ಸ್ದ ಎವರೇಜ್ ಎಷ್ಟೈತೆ ಅಂದ್ರೆ ಈಸ್ ಅಂದ್ರೆ ಎವರೇಜ್ ಈಕ್ವಲ್ ಟು ಎಷ್ಟೈತೆ ಅಂದ್ರೆ ಇಪ್ಪತ್ತೈದು ಐತೆ. Then what is the value of X ಅಂತ ಕೇಳ್ಯಾರ. ಯಾವದ್ರದ ನಲ್ವತ್ತರದು ಹತ್ತರದು ಇಪ್ಪತ್ತೈದರದು ಇಪ್ಪತ್ತರದು ಮೂವತ್ತೈದರದು ಮತ್ತು ಎಕ್ಸ್ದು ಎವರೇಜ್ ಎಷ್ಟೈತೆ ಅಂದ್ರೆ ಇಪ್ಪತ್ತೈದು ಐತೆ. ಹಂಗಾರೆ what is the value of X ಅಂತ ಕೇಳ್ಯಾರ. ಇಂಥವು ಬಂದು ಅಂದ್ರೆ ಏನು ಮಾಡೋದು ಅಂದ್ರೆ ಇವನ್ನೆಲ್ಲ ಕೂಡ್ಸೋದ್ರಿ ಪೈಲ. ನಲ್ವತ್ತು ಪ್ಲಸ್ ಹತ್ತು ಪ್ಲಸ್ ಇಪ್ಪತ್ತೈದು ಪ್ಲಸ್ ಇಪ್ಪತ್ತು ಪ್ಲಸ್ ಮೂವತ್ತೈದು ಪ್ಲಸ್ ಎಕ್ಸ್ ಇವ ಡಿವೈಡೆಡ್ ಬೈ ಎಷ್ಟು ಅದಾವ್ರಿ? ಒಂದು ಎರಡು ಮೂರು ನಾಲ್ಕು ಐದು ಆರು ಅದಾವ. ಡಿವೈಡ್ ಬೈ ಆರು equal to average is equal to average ಆಕತಿ. ಏನಕತಿ ಅಂದ್ರೆ sum of all elements divide by number of all elements is equal to ಏನಕತ್ರಿ average ಆಕತಿ. ಎಲ್ಲ ಕೂಡಿಸಿ ಡಿವೈಡ್ ಬೈ ಎಷ್ಟು ಅದಾವ ಮಾಡಿದಾಗ ಏನಕ್ಕೆ ಏನು ಸಿಗ್ತೈತ್ರಿ ನಮಗೆ ಎವರೇಜ್. ಅದನ್ನ ಕೊಟ್ಟಾರ ಎವರೇಜ್ ಎಷ್ಟೊತ್ತು ಕೊಟ್ಟಾರೋ ಇಪ್ಪತ್ತೈದು ಹತ್ತು ಕೊಟ್ಟಾರ. ಎವರೇಜ್ ಎಷ್ಟೊತ್ತು ಕೊಟ್ಟಾರ ಇಪ್ಪತ್ತೈದು. ನೋಡ್ರಿ ಇವನ್ನೆಲ್ಲ ಕೂಡಿಸ್ರಿ. ನಲ್ವತ್ತು ಹತ್ತು ಐವತ್ತು, ಐವತ್ತು ಪ್ಲಸ್ ಇಪ್ಪತ್ತು ಎಪ್ಪತ್ತು ಪ್ಲಸ್ ಇಪ್ಪತ್ತು ತೊಂಬತ್ತು ಪ್ಲಸ್ ಮೂವತ್ತು. ಪೈಲ ಏನು ಮಾಡೋದು ಅಂದ್ರೆ ಹೆಂಗೆ ಕೂಡ್ಸುದು ನೋಡ್ರಿ. ಪೈಲ ಹತ್ತತ್ರ ಎಲ್ಲ ಕೂಡ್ಸುದ್ರಿ. ಅದಾದ್ಮೇಲೆ ಸೈಡ್ ಏನು ಉಳ್ದಿರ್ತವಲ್ಲ ಅವನ್ನೆಲ್ಲ ಕೂಡ್ಸೋದು. ನಲ್ವತ್ತು ಹತ್ತು ಐವತ್ತು, ಐವತ್ತು ಇಪ್ಪತ್ತು ಎಪ್ಪತ್ತು, ಎಪ್ಪತ್ತು ಇಪ್ಪತ್ತು ತೊಂಬತ್ತು, ತೊಂಬತ್ತು ಮೂವತ್ತು ಒಂದು ನೂರ ಇಪ್ಪತ್ತು. ಈ ಐದ ಈ ಐದ ಹತ್ತು ಆಕತಿ. ಒಂದೂರ ಇಪ್ಪತ್ತು ಪ್ಲಸ್ ಹತ್ತು ಒಂದು ನೂರ ಮೂವತ್ತು ಪ್ಲಸ್ ಈ ಎಕ್ಸ್ಕ್ಕೆ ಎಕ್ಸ್ ಈ ಡಿವೈಡೆಡ್ ಬೈ ಆರ್ ಇದ್ದದ್ದು ಈ ಕಡೆ ಹೋತಂದ್ರೆ ಏನಕ್ಕತ್ರಿ ಇಂಟು ಆಕತಿ. ಈಕ್ವಲ್ ಟು ಡಿವೈಡ್ ಇದ್ದದ್ದು ಆ ಕಡೆ ಹೋತಂದ್ರೆ ಏನಕತಿ ಇಂಟು ಆಕತಿ. ಇಪ್ಪತ್ತೈದು ಇಂಟು ಆರು ಒಂದೂರ ಮೂವತ್ತಕ್ಕೆ ಒಂದೂರ ಮೂವತ್ತು plus X is equal to ಇಪ್ಪತ್ತೈದು ಆರ್ಲಿ ಎಷ್ಟಾಕತ್ತೆ ಅಂದ್ರೆ ಒಂದೂರ ಐವತ್ತು ಆಕತ್ತೆ. ಎಷ್ಟಾಕತ್ತೆ ಒಂದೂರ ಐವತ್ತು. ಈ ಪ್ಲಸ್ ಇದ್ದದ್ದು ಆ ಕಡೆ ಬತ್ತಂದ್ರೆ ಏನಾಕತ್ತೆ ಒಂದೂರ ಮೂವತ್ತು ಮೈನಸ್ ಆಕತ್ತೆ. ಎಕ್ಸ್ ಈಕ್ವಲ್ ಟು ಒಂದೂರ ಐವತ್ತು ಮೈನಸ್ ಒಂದೂರ ಮೂವತ್ತು. ನೂರ ಐವತ್ತರಾಗ ಒಂದೂರ ಮೂವತ್ತು ತೆಗೆದ್ರೆ ಎಷ್ಟು ಆಕತ್ರಿ? ನೂರ ಐವತ್ತರಾಗ ಒಂದೂರ ಮೂವತ್ತು ತೆಗೆದ್ರೆ ಎಷ್ಟು ಉಳಿತೈತ್ರಿ? ಇಪ್ಪತ್ತು ಉಳಿತೈತೆ. ಎಷ್ಟು ಉಳಿತೈತ್ರಿ? ಇಪ್ಪತ್ತು ಉಳಿತೈತಿ. ಎಕ್ಸ್ ವ್ಯಾಲ್ಯೂ ಏನಾಕತಿ? ಇಪ್ಪತ್ತು ಆಕತಿ. ನೂರ ಐವತ್ತರಾಗ ಒಂದು ನೂರ ಮೂವತ್ತು ತೆಗೀರಿ. ನೂರ ಐವತ್ತರಾಗ ಎಷ್ಟು ತೆಗಿಬೇಕು? ಒಂದು ನೂರ ಮೂವತ್ತು ತೆಗೆದ್ರೆ ಎಷ್ಟು ಉಳಿತೈತಿ ನಮ್ದು? ಎಕ್ಸ್ ವ್ಯಾಲ್ಯೂ ಎಷ್ಟು ಬತ್ತು? ಇಪ್ಪತ್ತು ಬರ್ತೈತಿ. ಎಷ್ಟು ಬರ್ತೈತ್ರಿ? ಇಪ್ಪತ್ತು ಬರ್ತೈತಿ. ಸಿಂಪ್ಲಿಫೈ ಏನೈತಿ? Eighty one into eighty one, sixty eight into sixty eight minus two into eighty one into sixty eight. ಯಾವ ಫಾರ್ಮ್ನಾಗ ಐತಿ ನೋಡ್ರಿ, ಒಂದು ಸ್ವಲ್ಪ ಅಬ್ಸರ್ವ್ ಮಾಡ್ರಿ, ನಿಮಗೆ ಒಂದು ಫಾರ್ಮ್ ಗೊತ್ತೈತಿ. ಏನಂದ್ರೆ A into A A square, A A into A ಫಾರ್ಮ್ನಾಗ ಐತಿ ಅಂದ್ರೆ A square, B into B ಅಂದ್ರೆ B square minus two into A B, two A B. ಈ ಫಾರ್ಮ್ನಾಗ ಐತ್ರಿ. A square plus B square plus two A B. A ಅಂದ್ರೆ ಏನ್ರಿ ಇಲ್ಲಿ? ಏಯ್ಟಿ ಒನ್, ಬಿ ಅಂದ್ರೆ ಸಿಕ್ಸ್ಟಿ ಏಯ್ಟ್. ಈ ಫಾರ್ಮ್ನಾಗ ಐತಿ, ಎ ಬಿ ಫಾರ್ಮ್ನಾಗ ಐತಿ. ಅಂದ್ರೆ ನಮಗೆ A square plus B square minus two A B ಅಂದ್ರೆ ಏನು ಗೊತ್ತೈತಿ? A minus B the whole square. A minus B whole square ಗೊತ್ತೈತಿ. ಎ ಎಷ್ಟೈತಿ? ಎಂಬತ್ತೊಂದು ಮೈನಸ್ ಸಿಕ್ಸ್ಟಿ ಏಯ್ಟ್ Whole square. ಎಂಬತ್ತೊಂದ್ರಾಗ ಅರವತ್ತೆಂಟು ತೆಗೆದ್ರೆ ಎಷ್ಟು ಬರ್ತೈತಿ? ಹದಿಮೂರು ಬರ್ತೈತಿ. ಎಷ್ಟು ಬರ್ತೈತಿ? ಹದಿಮೂರು ಬರ್ತೈತಿ. ಹದಿಮೂರು the whole square. ಹದಿಮೂರು ಸ್ಕ್ವೇರ್ ಏನಂದ್ರೆ ಆಕತ್ರಿ ಒಂದು ನೂರ ಅರವತ್ತೊಂಬತ್ತು. ನಮ್ದು ಆನ್ಸರ್ ಯಾವ್ದ್ರಿ? ಒಂದ್ ನೂರ ಅರವತ್ತೊಂಬತ್ತು, ಆಪ್ಷನ್ ಎ ನಮ್ದು ಆನ್ಸರ್ ಆಕತಿ. ಮುಂದಿನ ಕ್ವಶನ್ ನೋಡ್ರಿ ಯಾವ ಥರ ಐತಿ. ಏರಿಯಾ ಆಫ್ the square ಕೇಳ್ಯಾರ. ಏನು ಕೇಳ್ಯಾರ? Area of the square. Area of the square ಏನಾಕತಿ ಅಂದ್ರೆ ಸೈಡ್ ಇಂಟು ಸೈಡ್ ಆಕತಿ. ಏರಿಯಾ ಆಫ್ the square ಏನ ಸೈಡ್ ಇಂಟು ಸೈಡ್ ಫಿಕ್ಸ್ಡ್ ಏನದ ಫಾರ್ಮುಲಾ ಅದ. ಹಾಂ, area of the square side into side. Perimeter of the square ಅಂದ್ರೆ four into side. Area of the rectangle ಅಂದ್ರೆ length into breadth. Perimeter of the rectangle ಅಂದ್ರೆ two into length plus breadth. ಈ ಥರ ಎಲ್ಲ ಫಾರ್ಮುಲಾಗಳು ಹಾಕವ್ರಿ. ಇವನ್ನೆಲ್ಲ ನಾ ಹೇಳಿದ್ದು ಎಲ್ಲ ಪಾಸ್ ಮಾಡಿ ಮಾಡಿ ಬರ್ಕೋರಿ. ಭಾಳ ಅಂದ್ರೆ ಡೈರೆಕ್ಟ್ ಫಾರ್ಮುಲಾಗಳು ನಿಮ್ಗೆ ಜಾಸ್ತಿ ಕೇಳ್ತಾರು. ಈ ಕ್ವಶನ್ದೊಂದಿಗೆ ಈ ಸೆಷನ್ ಎಂಡ್ ಮಾಡ್ತೀನಿ. Thank you, ಧನ್ಯವಾದ.